ಈ ರೋಡ್ ಕಿಂಗ್ ಯಾಕೆ ನಿಮ್ಮಲ್ಲಿ ಉಟ್ಕೊಂತು? ಅಂದರೆ ನೀವು ಕೂಡ ರೋಡಲ್ಲಿ ಕಿಂಗ್ ಆಗಿದ್ದೀರ ಲೈಫಲ್ಲಿ.
It's the exact translation of Raste Raja, road king. So there are some type of people who rule the road. So that's why it's more of a personality. ಅದು ವರ್ಡ್ ಅಲ್ಲ ಅದು. ರಸ್ತೆ ರಾಜ ಅವನು ಅಂದರೆ he's a ruler of the street. So you need to have a big heart to be a road king. <laughs>
Okay, but ಈ ರೋಡ್ ಕಿಂಗ್ನ ಕನ್ನಡ ಇಂಡಸ್ಟ್ರಿಗೆ ಹೊಸ ರೀತಿಯಲ್ಲೇ ಪರಿಚಯನ ಮಾಡಿಕೊಡ್ತೀರಾ. ಅಂತಂದರೆ ಒಬ್ಬರು ಡೈರೆಕ್ಟರ್ನ ಪಕ್ಕದಲ್ಲಿ ಇಟ್ಕೊಳ್ದೇನೆ ಸ್ಕೈಪ್ ಮೂಲಕ ಒಂದು ಲ್ಯಾಪ್ಟಾಪ್ನ ಪಕ್ಕದಲ್ಲಿ ಇಟ್ಕೊಂಡು ಆ ಡೈರೆಕ್ಟರ್ನ ಹೊರದೇಶದಲ್ಲಿ ಇಟ್ಟು ಅಲ್ಲಿಂದ ನೀವು ಡೈರೆಕ್ಷನ್ನ ತೊಗೊಂಡು ಈ ಸಿನಿಮಾನ ಮಾಡ್ತೀರಾ. ಸೊ ಇದು ಹೊಸದೇ, ಒಳ್ಳೆಯ ರೀತಿಯೇ. ಬಟ್ ಆದರೆ ಎಲ್ಲೋ ಒಂದು ಕಡೆ ನಿಮ್ಮ ಒಂದು ಕೆರಿಯರ್ಗೆ ಇದು ಪ್ಲಸ್ ಆಯಿತಾ ಅಥವಾ ಮೈನಸ್ ಆಯಿತಾ?
ಟ್ರೂ ಸ್ಟೋರಿ ಬೇಕಾ?
ಖಂಡಿತವಾಗ ಅದೇ ಬೇಕು, ಯಾಕೆಂದರೆ ಜನ ಕಾಯ್ತಾ ಇರೋದು ಅದಕ್ಕೋಸ್ಕರ. ಯಾಕೆಂದರೆ ಆ ಅನುಭವಗಳು ನಿಮ್ಗಾಗಿದೆಯಲ್ಲ, ನೆಕ್ಸ್ಟ್ ಫ್ಯೂಚರಲ್ಲಿ ನಿಮ್ಮನ್ನ ಇನ್ಸ್ಪೈರ್ ಆಗಿ ತೊಗೊಂಡು, ಇಲ್ಲ ಗುರು ನೀನು ಅಲ್ಲೇ ಕೂತ್ಕೊಂಡು ನಾನು ಇಲ್ಲಿ ಡೈರೆಕ್ಷನ್ ಅಲ್ಲಿಂದನೇ ಮಾಡು, ನಾನು ಆ್ಯಕ್ಟ್ ಮಾಡ್ತೀನಿ ಅಂತ ಅನ್ನೋರಿಗೆ ಇದರಿಂದ ಬೆನಿಫಿಟ್ ಆಗುತ್ತಾ ಅಥವಾ ಲಾಸ್ ಆಗುತ್ತಾ ಅನ್ನೋದು ಬೇಕು.
ಸ್ಟಾರ್ಟಿಂಗ್ ನನ್ನ ಹತ್ರ ಇದ್ದಿದ್ದು ಒಂದು ಔಟ್ಲೈನು, ಈ ಥರದ್ದು ಒಂದು ಘಟನೆ ಕೋಲಾರಲ್ಲಿ ಆಯಿತು ಅಷ್ಟೇ. ಅಲ್ಲಿಂದ ಇನ್ಸ್ಪೈರ್ ಆಗಿ ನಾನೇನು ಮಾಡಿದೆ, ರಿವರ್ಸ್ ಫಿಲ್ಮ್ ಬರೆದೆ ಒಂದು story. And then what happens is, ಒಂದು ಚಿಕ್ಕ ಬಡ್ಜೆಟಲ್ಲಿ ಈ ಫಿಲ್ಮ್ ತೆಗ್ಬಿಡೋಣ ಅಂತ ನನ್ನ ಚಂದನವ್ರ ಹತ್ರನೂ ಹೋದೆ. ಗುರು, ಒಂದು 5 ಲಕ್ಷದಲ್ಲಿ ಫಿಲ್ಮ್ ಮಾಡಿಬಿಡೋಣ. ಏ ಆಗುತ್ತಾ ಬ್ರೋ? ಏ ಟ್ರೈ ಮಾಡೋಣ, ಒಂದು 5 ಲಕ್ಷದಲ್ಲಿ ಫಿಲ್ಮ್ ಮುಗಿಸ್ಬಿಡೋಣ, ನೀವು ಸಾಂಗ್ ಮಾಡಿ. ಅಲ್ಲಿ ಅದೇ ಮೂರೇ ಮೂರು ಪೆಗ್ಗೆ ಡಿಸ್ಕಷನು, ನೀವು ಸಾಂಗ್ ಮಾಡಿ, ನಾನು ಏನೋ ಒಂದು ಮಾಡಿ. 5 ಲಕ್ಷನೂ ಇರಲಿಲ್ಲ ಅವಾಗ. ಅದು ಪ್ರೊಡ್ಯೂಸರ್ ಹುಡ್ಕನ, ಈ ಫಿಲ್ಮ್ ತೆಗಿಯೋಣ. ಓಕೆ, ಹೋಗ್ತಾ ಹೋಗ್ತಾ ಏನಾಯಿತು, ಯಾರು ಬಾಂಬೆಯಿಂದ ನನಗೆ ಕಾಲ್ ಮಾಡಿದ್ರು. ಏ ಯಾವುದು ಸ್ಟೋರಿ ಇದೆಯಾ, ಯಾರು ಹುಡುಕ್ತಾ ಇದ್ದಾರೆ ಅಂತ. ಏ ಇದೆ ನನ್ನ ಹತ್ರ ಅಂತ. ಬಾಬಾ ಮೀಟಿಂಗ್ಗೆ ಬಾ ಅಂದರು. ನಾನಲ್ಲಿ ಹೋದೆ. ಕೇಳಿಬಿಟ್ಟು ಚೆನ್ನಾಗಿದೆ, ಯಾರು ಹೀರೋ ಅಂದರು. ಏ ನಾನೇ ಆಗ್ತೀನಿ ಹೀರೋ. ಏ ಯಾವುದು ಫಿಲ್ಮ್ ಮಾಡಿಲ್ಲಲ್ಲ ಇನ್ನು. ಏ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡ್ತೀನಿ, ಆಮೇಲೆ ಸ್ಟೋರಿ ಗೊತ್ತಲ್ಲ ನನಗೆ, ಅದು ನ್ಯಾಚುರಲಾಗಿ ಬರುತ್ತೆ ಬಿಡಿ ಅಂತ. ಹೆಂಗೂ ಅದು ಫಿಕ್ಸ್ ಆಯಿತು. ಬಟ್ ಏನಾಗುತ್ತೆ, ಸ್ಟಿಲ್ ಲೋ ಬಜೆಟು. ಅದು 5 ಲಕ್ಷದಲ್ಲ, ಜಾಸ್ತಿ ಆಯಿತು, ಬಟ್ ಲೋ ಬಜೆಟು. ಏನು ಮಾಡೋದು, ನನ್ನ ಹುಡ್ಕಕ್ಕೆ ಶುರು ಮಾಡಿದೆ ಡೈರೆಕ್ಟರ್ಸ್ನ. ಅವರೇ 15 ಲಕ್ಷ ಕೊಡಿ, 20 ಲಕ್ಷ ಕೊಡಿ, ಎಲ್ಲಿಂದ ತರೋದು? ಹುಡುಕ್ತಾ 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 ಯಾವ ಡೈರೆಕ್ಟರ್ನೂ ಸಿಕ್ಕಿಲ್ಲ ನನಗೆ, ನಂಬ್ತಿರ ಇಲ್ಲ. ಸೊ ಏನು ಮಾಡೋದು ಅಂತ ಅರ್ಜೆನ್ಸಿ ಇತ್ತು, ಇಷ್ಟು ದಿನದಲ್ಲಿ ಶುರು ಮಾಡಲೇಬೇಕು ನೀವು ಪ್ರಾಜೆಕ್ಟ್ ಅಂತ. ಆಮೇಲೆ ಏನಾಯಿತು, ಒಬ್ಬರು ಫ್ರೆಂಡ್ ಇದ್ದಾರೆ, ರ್ಯಾಂಡಿ ಕೆಂಟ್ ಅಂತ ಅಮೇರಿಕಾದಲ್ಲಿ. ಒಂದಿನ ಅವ್ರಿಗೆ ಫೋನ್ ಮಾಡಿಬಿಟ್ಟೆ, ಹೇ ಯಾರೂ ಸಿಗ್ತಾ ಇಲ್ಲ, ಪ್ಲೀಸ್ ನೋಡಿ ನನ್ನ ಹತ್ರ ಒಂದು ಸೂಪರ್ ಸ್ಟೋರಿ ಇದೆ, ಡೈರೆಕ್ಟ್ ಮಾಡ್ತೀರಾ? ಅವ್ರು ಹೇಳಿದ್ರು, ಏ ನನಗೆ ಲ್ಯಾಂಗ್ವೇಜ್ ಬರಲ್ಲ, ಹೆಂಗೆ ಮಾಡೋದು? ರೇ ನೋಡಿ ಲ್ಯಾಂಗ್ವೇಜ್ ಗಿಂಗ್ವೇಜ್ ಬೇಡ, ಫಾರ್ ಎಕ್ಸಾಂಪಲ್ ಟೈಟಾನಿಕ್ಕು ಇಂಗ್ಲೀಷಲ್ಲಿದೆ, ಎಲ್ಲರೂ ನೋಡಿದಾರೆಲ್ಲ, ಸಿನಿಮಾ ಯೂನಿವರ್ಸಲ್ಲು, ಟ್ರಾನ್ಸ್ಲೇಟ್ ಮಾಡಿಕೊಡ್ತೀನಿ, ಇಂಗ್ಲೀಷಲ್ಲಿ ಬರೆದು ಕೊಡ್ತೀನಿ ನಿಮಗೆ ಎಲ್ಲ, ಪ್ರತಿಯೊಂದು ಕನ್ನಡ ಡೈಲಾಗು ಇಂಗ್ಲೀಷಲ್ಲಿ ಟ್ರಾನ್ಸ್ಲೇಷನ್ ಕೊಡ್ತೀನಿ, ನೋಡ್ಕೊಂಡು ನೀವು ಡೈರೆಕ್ಟ್ ಮಾಡಿ ಅಷ್ಟೇ. ಓಕೆ ಮಾಡ್ತೀನಿ ಅಂತ ಎಲ್ಲ ರೆಡಿ ಆಯಿತು. ವೀಸಾಗೆ ಅಪ್ಲೈ ಮಾಡಿದ್ರು, ವೀಸಾ ರಿಜೆಕ್ಟ್ ಆಗೋಯ್ತು. ಫುಲ್ ಟೆನ್ಷನ್ನು, ಪರವಾಗಿಲ್ಲ ಪರವಾಗಿಲ್ಲ ಇನ್ನೊಂದ್ಸಲ ಟ್ರೈ ಮಾಡೋಣ ಅಂತ. ಮತ್ತೆ ರಿಜೆಕ್ಷನ್. ಥರ್ಡ್ ಟೈಮ್ ಚಾನ್ಸೇ ತೊಗೊಳ್ಳಿಲ್ಲ, ಏನು ಮಾಡೋದೀಗ? ಸೊ ನನಗೆ ತಲೆನೋವು, ಗುರು ಮಾಡಲೇಬೇಕಲ್ಲ, ಬೇರೆ ಡೈರೆಕ್ಟ್ರು ಇಲ್ಲ, ಏನು ಮಾಡೋದು? ಅವ್ರಿಗೆ ಮಾತು ಬೇರೆ ಕೊಟ್ಟಿದ್ದೀವಿ, ಪ್ರೊಡ್ಯೂಸರ್ಗೂ ಹೇಳಿದ್ದೀವಿ ರ್ಯಾಂಡಿನೇ ಮಾಡ್ತಾರೆ ಅಂತ, ಈಗ ಚೇಂಜ್ ಮಾಡೋಕ್ಕಾಗಲ್ಲ, ಇರಿ ಇರಿ ಲೊಕೇಶನ್ಸ್ ತೋರಿಸ್ತೀನಿ ಅಂತ ಸ್ಕೈಪಿಂದ ತೋರಿಸ್ತಾ ಇದ್ದೆ ನಾನು. ಆಮೇಲೆ ಐಡಿಯಾ ಬಂತು, ಅವ್ರಿಗೆ ಕನೆಕ್ಟ್ ಮಾಡಿಬಿಟ್ರೆ ಇದು, ಅವರೇ ಆ್ಯಕ್ಷನ್ ಕಡೆ ಎಲ್ಲ ಹೇಳಿ ಅಲ್ಲನ್ನು ಹಂಗೆ ತೆಗ್ದಿದ್ದೀವಿ ನಾವು. ಬಟ್ ನಮಗೆ ಗೊತ್ತಿರಲಿಲ್ಲ ಅದು ಫಸ್ಟ್ ಟೈಮಿಂದ ವರ್ಲ್ಡ್ ಆಗ್ತಾ ಇರೋದಂತ ಆಗಿದೆ. ಬಟ್ ನನ್ನ ಕರಿಯರ್ಗೆ ನೀವು ಕೇಳಿದ್ರಿ ಪ್ರಶ್ನೆ ಏನಿತ್ತೋ, ನನ್ನ ಕರಿಯರ್ಗೆ ಏನು ಎಫೆಕ್ಟಾ ಗೊತ್ತಿಲ್ಲ ಗೊತ್ತಿಲ್ಲ. ಬಟ್ ಒಂದು ಕಾನ್ಫಿಡೆನ್ಸ್ ಬಂತು, ಬೇರೆ ಬೇರೆ ಥರ ಮಾಡ್ಬೋದು. ನಿಮಗೆ ನೋಡಿ ಒಂದು ವಿಲ್ ಇದ್ದರೆ ನಾನು ಮಾಡ್ತೀನಿ ಅಂತ, ನಿಮ್ಮ ಹತ್ರ ಕಾನ್ಫಿಡೆನ್ಸ್ ಇದ್ದರೆ ನೀವು ಬರೀ ಒಂದು ಫೋನಲ್ಲಿ ಫಿಲ್ಮ್ ತೆಗಿಬೋದು. ಈ ಥರದ್ದು ಟೈಮ್ ಯಾವತ್ತೂ ಇರಲಿಲ್ಲ. You have OTTs, you have YouTube, ನಿಮಗೆ ಆಡಿಯನ್ಸ್ ಇದೆ. ಮುಂಚೆ ಬೇರೆ ಥರ ಇತ್ತು. For example, you need producer, you needed equipment, ಆಮೇಲೆ ಡಿಜಿಟಲ್ ಇರಲಿಲ್ಲ, ರೀಲ್ದು ಕಾಲ, ಎಕ್ಸ್ಪೆನ್ಸಿವ್ ಅದು, ಆಮೇಲೆ ಡಿಸ್ಟ್ರಿಬ್ಯೂಟ್ರು, ಥಿಯೇಟರ್ಸು, ಥಿಯೇಟರ್ ರೆಂಟಲ್ಸು, ಈಗ ಬೇರೆ ಆಡಿಯನ್ಸ್ ಇರಲಿಲ್ಲಲ್ಲ. ಅದು ಥಿಯೇಟ್ರ್ ಇತ್ತು, ಇಲ್ಲ ಅಂದರೆ TV ಇತ್ತು. ಥಿಯೇಟ್ರಲ್ಲಿ ರಿಲೀಸ್ ಆಗಿಲ್ಲ ಅಂದರೆ TV ಅವರು ತೊಗೋತಾ ಇರಲಿಲ್ಲ. ಸೊ ಬೇರೆ ದಾರಿನೇ ಇರಲಿಲ್ಲ, ಮೂರನೇ ದಾರಿ. ಈಗ 1000 ದಾರಿ ಇದೆ ಟ್ಯಾಲೆಂಟೆಡ್ ಅವ್ರಿಗೆ, ಒಂಥರ ಬೆಸ್ಟ್ ಟೈಮ್ಸ್ ಇದು.
ಓಕೆ, ಒಟ್ಟಿನಲ್ಲಿ ಡೈರೆಕ್ಟರ್ನ ಬೇರೆ ಕಡೆ ಇಟ್ಟು ಫಿಲಮ್ನ ಕಂಪ್ಲೀಟ್ ಮಾಡಿದ್ರಿ, ಸಿನಿಮಾನ ಒಂದು ಒಳ್ಳೆ ಪ್ರಮೋಷನ್ ಜೊತೆ ತಂದ್ರಿ. ಅಂತಂದರೆ ಈ ಒಂದು ಸಿನಿಮಾ ಸ್ಕೈಪಲ್ಲಿ ಆಗಿರೋದು ಒಂದು ದಾಖಲೆಯನ್ನು ಮಾಡ್ಕೊಂಡಿದೆ, ವರ್ಲ್ಡಲ್ಲೇ ಫಸ್ಟ್ ಟೈಮ್ ಅನ್ನೋ ಒಂದು ಎಲ್ಲ ಹೆಸರು ಜೊತೆ ತಂದ್ರಿ. ಬಟ್ ರಿಲೀಸ್ ಮಾಡೋ ಒಂದು ಸಮಯದಲ್ಲಿ ಕನ್ನಡ ಇಂಡಸ್ಟ್ರಿಗೆ ನೀವು ಹೊಸಬ್ರು, ಓಕೆನಾ? ಒಂದು ಲೋ ಬಜೆಟ್ ಸಿನಿಮಾ ಅಂತಂದರೆ ಪ್ರಮೋಷನ್ಗೆ ಅದರದೇ ಆದಂಥ ಒಂದು ಬಜೆಟ್ ಅನ್ನೋದು ಇಟ್ಕೊಂಡಿರ್ತಾರೆ. ಸಿನಿಮಾ ಏನು ಮಾಡಿರ್ತಾರೋ ಅದ್ರ ಎರಡರಷ್ಟು ಬಜೆಟ್ನ ಪ್ರಮೋಷನ್ಗೆ ಚೆಲ್ಲಬೇಕು ಅನ್ನೋ ಒಂದು ರೂಲ್ಸ್ ಈಗ ಉಟ್ಕೊಂಡಿದೆ. ಬಟ್ ಅಂಥ ಒಂದು ಸಂದರ್ಭದಲ್ಲಿ ಇಂಡಸ್ಟ್ರಿಗೆ ಹೊಸಬರಾಗಿದ್ದವರು ನಿಮಗೆ welcome ಹೆಂಗೆ ಸಿಕ್ತು ಇಂಡಸ್ಟ್ರಿಯಿಂದ?
ಓ ವೆಲ್ಕಮೇ ಸಿಗಲಿಲ್ಲ, thank you, good bye ಅಂತ. ಪ್ರಾಬ್ಲಮ್ ಏನಂದರೆ, ಹೆಂಗೆ ಪ್ರಮೋಟ್ ಮಾಡಿದ್ರಿ? ಟಿಪಿಕಲ್ ಪ್ರಮೋಷನ್ ಮಾಡ್ತೀವಿ ನಾವು, ಓಕೆ ಗುಡ್ ಜಾಬ್ ಅಂತ ಹೇಳ್ತಾರೆ. ಬಟ್ the thing is, ಆ ಜನರನ್ನ ಥಿಯೇಟ್ರಿಗೆ ಕರ್ಕೊಂಡು ಬರೋದಿದೆ ನೋಡಿ, ತುಂಬ ಕಷ್ಟ ಇದೆ ಅದು. ಈಗ ಅದು ಒಂದು ಚೇಂಜ್ ಆಗಿದೆ ಅಲ್ಲ. ಪೀಪಲ್ ಥಿಂಕ್, ಏ ಇದು ಥಿಯೇಟರ್ ಮೂವಿಯಾ OTT ಮೂವಿಯಾ, ಎಲ್ಲಿ ನೋಡೋಣ ಇದನ್ನು? ಸೊ ಸುಮ್ಮನೆ ಸುಮ್ಮನೆ 200 ರೂಪಾಯಿ ಕೊಟ್ಬಿಟ್ಟು ಥಿಯೇಟ್ರಿಗೆ ಹೋಗಲ್ಲ ಜನ. ಸೊ ಅಲ್ಲೇ ಅರ್ಧ ಜನ ಸೋಲ್ಬಿಡ್ತಾರೆ, because how will you bring the people to the theatre? Second ಏನಂದರೆ, ಅದೊಂದು ಡಿಸಪಾಯಿಂಟ್ಮೆಂಟ್ ಏನಿತ್ತು ನನಗೆ, ಯಾರ್ಯಾರು ಸ್ಟಾರ್ಸ್ ಫ್ರೆಂಡ್ಸ್ ಇದ್ದಾರೆ ಆ ಟೈಮಲ್ಲಿ ಯಾರೂ ಫೋನ್ ಎತ್ತಿಲ್ಲ. ಆಸ್ ಸೂನ್ ಅಸ್ ಅವ್ರಿಗೆ ಗೊತ್ತಾಯ್ತಲ್ಲ ಈ ಥರ ಪ್ರೆಸ್ ಮೀಟ್ ಆಗುತ್ತೆ, ಅದಕ್ಕೆ ಫೋನ್ ಮಾಡ್ತಾವನೆ. ಫಸ್ಟ್ ಮಾತಾಡಿದ್ರು, ಆಮೇಲೆ ಹೇಳಿದೆ, ಅಣ್ಣ ಈ ಥರ ಪ್ರೆಸ್ ಮೀಟ್ ಆಗುತ್ತೆ, ನೀವು ಕಾಪಾಡಬೇಕು ಸ್ವಲ್ಪ, ನಿಮ್ಮ ಸೋಷಿಯಲ್ ಪ್ರೊಫೈಲ್ಸಲ್ಲಿ ಶೇರ್ ಮಾಡಿ. ಅಬ್ಸ್ಕಾಂಡಿಂಗ್. ಪಾಪ ಚಂದನ್ ಬಂದರು ಪ್ರೆಸ್ ಮೀಟ್ಗೆ, ಚಂದನ್ ಬಂದರು, ಬಟ್ that's it. So ಆವಾಗ ನನಗೆ ಒಂದು ರಿಯಲೈಸೇಷನ್ ಆಯಿತು, ಯಾರ ಮೇಲೇನೂ ಡಿಪೆಂಡ್ ಮಾಡೋಕ್ಕಾಗಲ್ಲ ಇಲ್ಲಿ, ಒಂಟಿ ಸಲಗಾನೇ ಆಗಬೇಕಾಗತ್ತೆ. ಸೊ ಡಿಪೆಂಡ್ ಮಾಡೋಕ್ಕಾಗಲ್ಲ. ಆ ಸಪೋರ್ಟು ನಾನು ನಮ್ಮ ಡೈರೆಕ್ಟರ್ ರ್ಯಾಂಡಿ ಹೋಗಿ, ನೀವು ನಂಬಲ್ಲ, ಮೆಟ್ರೋಸಲ್ಲಿ ಹೋಗಿ ಫ್ಲೈಯರ್ಸ್ ಪಾಸ್ ಮಾಡಿದ್ದೀವಿ, please come to the movie, please come to the movie ಅಂತ ಪೋಸ್ಟರ್ಸು. ಇಂದಿರಾನಗರ್ಗೆ ಹೋಗಿ, ಇಲ್ಲಿ ಹೋಗಿ, ಅಲ್ಲಿ ಹೋಗಿ ಸಾಕಷ್ಟು ಟ್ರೈ ಮಾಡಿದ್ದೀವಿ. ಬಟ್ ಅದೇ welcome ರೇ.
ಓಕೆ, ಅಂದರೆ ಈಗ ಅಮೇರಿಕಾದಲ್ಲಿದ್ದು ಅಲ್ಲಿಂದ ಕನ್ನಡ ಇಂಡಸ್ಟ್ರಿ, ನಮ್ಮ ಒಂದು ದೇಶದ ಒಂದು ಸಿನಿಮಾನ ಪ್ರೀತಿಸಿ ಇಲ್ಲಿಗೆ ಬಂದು ಇಲ್ಲಿ ಹೀರೋ ಆಗಿ ನಿಂತು ಇಲ್ಲಿಂದ ಸಪೋರ್ಟ್ ಸಿಕ್ಕಲಿಲ್ಲ ಅಂದಾಗ ಎಲ್ಲೋ ಒಂದು ಕಡೆ ತಪ್ಪು ಮಾಡದೆ ಅನ್ನೋದೇನಾದರೂ ಕ್ವಶನ್ ಬಂತ ನಿಮ್ಮ ಮನಸ್ಸಲ್ಲಿ? ಅಥವಾ ಇಲ್ಲ ಗುರು, ಇಲ್ಲಿ ಈಗ ಸಪೋರ್ಟ್ ಸಿಗದೆ ಇರ್ಬೋದು, ಬಟ್ ಇನ್ನು ಫ್ಯೂಚರಲ್ಲಿ ನಾನು ಒಬ್ರಿಗೆ ಸಪೋರ್ಟಾಗಿ ನಿಲ್ತೀನಿ ಅನ್ನೋ ಥರದ ಒಂದು ಮನೋಭಾವನೆ ಉಟ್ಕೊಂತ?
ಇಲ್ಲ, ರಾಂಗು. ನನಗೆ ಬೇಜಾನ್ ಸಪೋರ್ಟ್ ಸಿಕ್ಕಿದೆ ಇಲ್ಲಿ. ಒಂದು ನಿಮಗೆ ಇನ್ಸ್ಟೆನ್ಸ್ ಹೇಳಿದೆ ಪ್ರೆಸ್ ಮೀಟ್ದು, ದೊಡ್ಡ ಸ್ಟಾರ್ಸ್ ಅವರು ನನ್ನ ಫ್ರೆಂಡ್ಸ್ ಯಾರಿದ್ದಾರೆ ಅವ್ರು ಬಂದಿಲ್ಲ ಅಂತ, ಬಟ್ ಬೇರೆ ವಿಷಯ ಅದು. ಇಲ್ಲಿ ಜನ ನನಗೆ ಬೇಜಾನ್ ಸಪೋರ್ಟ್ ಮಾಡಿದ್ದಾರೆ, ಇಲ್ಲ ಅಂದರೆ ಸಾಧ್ಯನೇ ಇಲ್ಲ ಅಲ್ಲ. ಹೆಂಗೆ ತೆಗ್ದುಬಿಡ್ತೀರಾ ಒಂದು ಫಿಲ್ಮು, ಹೆಂಗೆ ರಿಲೀಸ್ ಮಾಡಿಬಿಡ್ತೀರಾ? ಫುಲ್ ಸಪೋರ್ಟ್ ಕೊಟ್ಟಿದ್ದಾರೆ. ಫ್ರೆಂಡ್ಸ್ ಇರಲಿ, ಫ್ರೆಂಡ್ಸ್ದು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ ಮಾಮೂಲು ಜನ, ಫಾರ್ ಎಕ್ಸಾಂಪಲ್ ಲೊಕೇಶನ್ಸು, ಇದು ಅದು, ಡಬ್ಬಿಂಗ್ ಸ್ಟುಡಿಯೋಸು, ನಮ್ಮ ಎಡಿಟರ್ ಶ್ರೀ ಕ್ರೇಜಿ ಮೈಂಡ್ಸು ತುಂಬ ಸಪೋರ್ಟ್ ಮಾಡಿದ್ದಾರೆ ನನಗೆ. ಒಂದು ಅಣ್ಣನ ಥರ ಮಾಡಿದ್ದಾರೆ, ಒಂದು ಫ್ಯಾಮ್ಲಿ ಥರ. ಸೊ ಅದು ಆಲ್ವೇಸ್ ಥ್ಯಾಂಕ್ಫುಲ್ ಅಲ್ಲ. ನನಗೆ ಇನ್ನೂ ಪ್ರೀತಿ ಜಾಸ್ತಿ ಆಗಿದೆ ನಮ್ಮ ಭೂಮಿ, ನಮ್ಮ ಲ್ಯಾಂಗ್ವೇಜ್ಗೆ. ಖಂಡಿತ ಮತ್ತೆ ಕನ್ನಡದಲ್ಲಿ ಮಾಡ್ತೀನಿ. ಬಟ್ ಈಗ ಏನಾಗಿದೆ, we have little bit of wisdom, ಒಂದು ಸ್ವಲ್ಪ ಬುದ್ಧಿ ಬಂದಿದೆ ಅಷ್ಟೇ, ಇದು ಮಾಡಬೇಕು, ಇದು ಮಾಡಬಾರ್ದು ಅಂತ.
ಓಕೆ, ಅದ್ರ ಜೊತೆಗೆ ಇನ್ನೊಂದು ಹೆಸರು ಹೇಳಿದ್ರಿ, ಶ್ರೀ ಕ್ರೇಜಿ ಮೈಂಡ್ ಅಂತ. ಅಂತಂದರೆ ಅವ್ರ editor cum cameraman. Love Mocktail ಒಂದು ಸಿನಿಮಾ ಕೂಡ, ಅದು ಕೂಡ ಇದೇ ಥರ ಒಂದು ಲೋ ಬಜೆಟಲ್ಲಿ ಅವ್ರು ಮಾಡಿದ್ರು. ಸೊ ಅವ್ರ ವರ್ಕ್ ಬಗ್ಗೆ ಹೇಳೋದಾದರೆ ಏನು ಹೇಳ್ತೀರಾ? ಅಂತಂದರೆ ಅವ್ರು ನಿಮ್ಗೆ ಎಷ್ಟು ಪ್ಲಸ್ ಆದರು ನಿಮ್ಮ ಒಂದು ಸಿನಿಮಾಗೆ, ಜೊತೆಗೆ ನಿಮ್ಮ ಒಂದು ಫ್ಯೂಚರ್ಗೆ ಅಣ್ಣನ ಥರ ಅಂತ ಹೇಳಿದ್ರಿ.
He's a killer man, Sri Crazy Minds. ಅವ್ರದ್ದು ಒಂದು ಸೆಂಟೆನ್ಸ್ ಇದೆ, "Hey, be a bird, man, don't be a tree" ಅಂತ. <laughs> ಅವ್ರಿಗೆ ಫ್ಲೈಯಿಂಗ್ ತುಂಬ ಇಷ್ಟ. ಅವರು ಪೈಲಟ್ ಕೂಡ ಅವರು. So and he was that aerial cinematographer. So he is a 18-year-old in 30-something year old guy.
Okay,
ಅವ್ರ ಆತ್ಮ ಇದೆಯಲ್ಲ, ಅವ್ರ ಶಕ್ತಿ, it's like ಒಂದು 16-year-old, 17-year-old. If he likes something ಅಲ್ಲ, he'll give us 110% and he doesn't, ಅವ್ನು ಮೆಟೀರಿಯಲಿಸ್ಟಿಕ್ ಅಲ್ಲ ಅವರು, ಸ್ವಾರ್ಥ ಜಾಸ್ತಿ ಇಲ್ಲ ಅವ್ರಿಗೆ. ಅವರು ಓಪನ್ ಮೈಂಡೆಡು, ಹೆಲ್ಪ್ ಮಾಡ್ತಾರೆ. ಎಷ್ಟೋ ಜನಕ್ಕೆ ಹೆಲ್ಪ್ ಮಾಡೋದು ನೋಡಿದ್ದೀನಿ ನಾನು. ಬಟ್ ಹಂಗೆ ಖಡಕ್ ಅವರು, strict in his personality, but most friendly, most sweet guy, and ತುಂಬ ಸಪೋರ್ಟ್ ಮಾಡಿದ್ದಾರೆ ನನಗೆ. ಫುಲ್ ಎಲ್ಲ ಪ್ರತಿಯೊಂದು ಸ್ಟೆಪ್ಪಲ್ಲಿ ಸಪೋರ್ಟ್ ಮಾಡಿದ್ದಾರೆ ಅವರು.
ವರ್ಕ್ ಲವ್ ಮಾಕ್ಟೈಲ್ ನೋಡಿದಾಗ ಏನು ಅನ್ನಿಸ್ತು?
ನನಗೆ ತುಂಬ ಪ್ರೌಡ್ ಫೀಲಿಂಗ್ ಬಂತು, ಹೇ ಸರಿ. ಆಮೇಲೆ ಅವ್ರ ಕಾರು ನೋಡಿದೆ, ಚಿಕ್ಕ ಕಾರ್ ಇದೆ ಅದರಲ್ಲಿ, ಯೆಲ್ಲೋ ಕಲರ್ದು <laughs> ರೆವಾ. ತೋ ಹೇಳಿದೆ, "ಶ್ರೀ, this is next level ಮಾ ಅದು." ನಾನು, Sri and his wife went to the theatre and we were watching. ಆವಾಗ ನೋಡಿದೆ, ಏ ಆವಾಗಲೇ ಹೇಳಿದೆ, "ಶ್ರೀ, ಇದು ಬೇರೆ ಲೆವೆಲ್ ಸರಿ, ಇದು ಎಲ್ಲೋ ಹೋಗ್ಬಿಡ್ತೀರಾ ನೀವು, ಯಾಕಂದರೆ ಆಡಿಯನ್ಸ್ ನೋಡಿ ಹೆಂಗೆ ಕಿರ್ಚ್ತವ್ರೆ, ಫುಲ್ ಎಂಜಾಯ್ ಮಾಡ್ತಾವ್ರೆ." ಸೊ ಹಾಗೆ ಆಯ್ತು ಅದು. That became a huge success for him. See, he's been in the industry for very long. ತುಂಬ ವರ್ಷದಿಂದ ಇದ್ದಾರೆ. ಅವ್ರಿಗೂ ಕ್ರೆಡಿಟ್ ಲೇಟ್ ಸಿಗ್ತಾ ಇದೆ, ತುಂಬ ಲೇಟ್ ಸಿಗ್ತಾ ಇದೆ. ಅವ್ರು ಮಾಡಿರೋ ಫಸ್ಟ್ ಸಿನಿಮಾ ನನ್ನ ಪ್ರಕಾರ ಜಂಗ್ಲಿ. ಸೊ ಆ ಕಾಲದಿಂದ ಇದ್ದಾರೆ ಅವರು. ಎಷ್ಟೋ ಸಿನಿಮಾ ಮಾಡಿದ್ದಾರೆ, ಏನೇನೋ ಮಾಡಿದ್ದಾರೆ, ಸಿನಿಮಾಟೋಗ್ರಫಿ ಮಾಡಿದ್ದಾರೆ, ಎಡಿಟಿಂಗ್ ಮಾಡಿದ್ದಾರೆ. ಕೆಲವು ಜಾಗ ಅವ್ರಿಗೆ ಕ್ರೆಡಿಟ್ ಸಿಕ್ಕಿದೆ, ಕೆಲವು ಜಾಗ ಕ್ರೆಡಿಟ್ ಸಿಕ್ಕಿಲ್ಲ. ಆಮೇಲೆ ಈಗ ಏನಾಗ್ತಿದೆ ಇಂಡಸ್ಟ್ರಿಯಲ್ಲಿ, ಅವ್ರಿಗೆ ಮರ್ಯಾದೆ ಕೊಡ್ತಾ ಇದ್ದಾರೆ. ಅವ್ರಿಗೆ ಬರೀ ಕ್ರೆಡಿಟ್ ಅಲ್ಲ, ಮರ್ಯಾದೆ ಕೊಡಬೇಕಲ್ಲ. ನೀವು ಕೂರಿಸ್ಬೇಕು ಪ್ರೆಸ್ ಮೀಟಲ್ಲಿ, ನಮ್ಮ ಸಿನಿಮಾಟೋಗ್ರಫರ್ ಇವರು ಅಂತ. ಅದು ಮುಂಚೆ ಕೆಲವು ಸಲ ಆಗ್ತಾ ಇರಲಿಲ್ಲ ಅದು. ಈ ನಡುವೆ ಆಗ್ತಿದೆ, ಅವ್ರಿಗೆ ಸಿಗ್ತಾಯಿದೆ.